ಬಸ್ಗೋಸ್ಕರ ಎಷ್ಟು ವೆಯ್ಟ್ ಮಾಡ್ದೋ ಗೊತ್ತಾ, ಕೊನೆಗೆ ಬರಲಿಲ್ಲ. ಹಾಯ್ ಹಲೋ ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ?
ನಮ್ದು
ಇಲ್ಲಮ್ಮ, ನಿನ್ನ ಹಿಡಿಯಲ್ಲ ಬಿಡಮ್ಮ.
ಒಂದೇ ಸೀರೆ.
ಅಯ್ಯೋ, ನೀನು ಊರಿಂದ ಬಂದವಳು, ಏನು ಮಾಡೋಕ್ಕಾಗುತ್ತೆ? ಹಂಗೆಲ್ಲ ಹೇಳೋಕ್ಕೂ ಆಗಲ್ಲ, ಗೊತ್ತಾಯ್ತಾ? ಹಂಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ನಾವೀಗ ಬಂದಿರೋದು ಸಿಕ್ಸ್ ಬ್ಲಾಕ್ ಅಲ್ಲ, ಬಾಸಂ ಸರ್ಕಲ್. ಬಾಸಂ ಸರ್ಕಲ್ಗೆ ಬಂದಿದ್ದೀವಿ. ಎಷ್ಟು ಚೆನ್ನಾಗಿದೆ ನೋಡಿ ಡ್ರೆಸ್ಸು, ಕಲರ್ ಸಕ್ಕತ್ತಾಗಿದೆ ಅಲ್ಲ. ಆಡಿಟ್ರ್ ಆಫೀಸ್ಗೆ ಹೋಗ್ಬೇಕಾದ್ರೆ ಇಲ್ಲೇ ಬಾಸಂ ಸರ್ಕಲಲ್ಲಿ ಇಲ್ಲಿ ಬಸ್ಸಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಇಲ್ಲೇ ಆಡಿಟ್ರ್ ಆಫೀಸ್ ಇದ್ದಿತ್ತು, ಇಲ್ಲಿ ಕಾಯ್ತಾ ಇದ್ದೆ. ಅದೆಲ್ಲ ನೆನಪು, ಇಲ್ಲಿ ಬಂದಾಗ ಅದೆಲ್ಲ ನೆನಪು. ಡ್ರೆಸ್ ಎಷ್ಟು ಚೆನ್ನಾಗಿತ್ತಲ್ಲ, ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಇದು ಬಾಸಂ ಸರ್ಕಲಲ್ಲಿ ಡ್ರೆಸ್ಗಳು ಪ್ರತಿಯೊಂದೂ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮುಂದಕ್ಕೆ ಹೋದರೆ ಇನ್ನೂ ಚೆನ್ನಾಗಿರುತ್ತೆ, ಅಂಗಡಿಗಳೆಲ್ಲ ತುಂಬ ಚೆನ್ನಾಗಿರುತ್ತೆ ನೋಡಿ. ಅಲ್ಲಿ ರೋಡು ಇದ್ರದ್ದು ಏನದು, ಜೋಳದ ರೊಟ್ಟಿ, ಜೋಳದ ರೊಟ್ಟಿ ನೋಡಿ ಎಷ್ಟು ಚೆನ್ನಾಗಿದೆ ಶಾಪು, ತುಂಬ ಚೆನ್ನಾಗಿದೆ ಅಲ್ಲ.
ಜೋಳದ ರೊಟ್ಟಿ.
ಹಾಂ ನೋಡಿ, ಆ ಸ್ಯಾರಿಗೆ ಮತ್ತು ಈ ಸ್ಯಾರಿಗೆ ಬ್ಲೌಸ್ ತೊಗೊಬೇಕಾಯ್ತು, ಅದಕ್ಕೆ ಬಂದಿದ್ದಾಯಿತು. ಇದು ಆ ಥರ ಬೇಡ, ಅದಕ್ಕೆ ಆಪೋಸಿಟ್ ಬಾರ್ಡ್ರ್ ಇದೆಯಲ್ಲ, ಈ ಕಲರ್ ಕೊಡಿ ನನಗೆ.
ಗೋಲ್ಡ್ ಕಲರ್ ಬೇಕಾ?
ಹಾಂ, ಗೋಲ್ಡಲ್ಲ ಇದು, ಒಂಥರ ಬೇರೆ ಥರ,
ಅದೇ ಅದೇ ಗೋಲ್ಡೇ ಅದು ಕೊಡ್ತೀನಿ.
ಜಾಸ್ತಿ ಗೋಲ್ಡಲ್ಲ, ಸ್ವಲ್ಪ ಲೈಟಾಗಿರಲಿ.
ಹ್ಞೂ ಹಾಂ, ಇದಕ್ಕೆ ಯಾವುದು?
ಇದಕ್ಕೆ ಬಾರ್ಡ್ರು ಈ ಕಲರ್
ನಾನು ಬರಬೇಕು ಒಂದಿನ.
ಸ್ವಲ್ಪ ಇದಾಯಿತು ಮಾತ್ರ, ಹುಡುಕೋದು ತುಂಬ ಕಷ್ಟ. ಮಾತ್ರ ಇಲ್ಲಿ ಎಲ್ಲ ಥರದ್ದು ನೋಡಿ ಇಂಥ.
ಹ್ಞೂ ನೋಡಿ ಮ್ಯಾಮ್,
ಹಾಂ ಓಕೆ, ಸರಿನಮ್ಮ,
ಕರೆಕ್ಟಾಗಿದೆ ಅಕ್ಕ. ಹ್ಞೂ, ಕರೆಕ್ಟಾಗಿದೆ.
ಕರೆಕ್ಟಾಗಿದೆ ಅಲ್ಲ?
ಹ್ಞೂ
ಒಂದು ಕೆಲಸ
ಓಕೆ ಸರ್, ನೋಡಿ ಕರೆಕ್ಟಾಗಿದೆಯಾ ಹೇಳಿ ನೋಡೋಣ. ಇಲ್ಲ, ಕರೆಕ್ಟಾಗಿದೆ, ಮ್ಯಾಚ್ ಆಗುತ್ತಲ್ಲ.
ಇರಲಿ, ಅಂಥದ್ದೊಂದು ಒಂದು ಹರ್ಸ್ಕೊಬ ನಾನು ಅಂತ
ನಿಂಗೆ ಬೇಕಾ? ಸರಿ,
ಸೀರೆಗಳು ತರಬೇಕು ಕಣೆ. ಆಯಿತು, ಅದ್ಯಾವುದೋ ಹೊಸ ಸೀರೆ ತಕ್ಕಂದಲ್ಲ.
ಹಾಂ ಸರ್, ಓಕೆ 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 ಡನ್. ನೋಡಿ ಚೆನ್ನಾಗಿ ಕಾಣಿಸುತ್ತಲ್ಲ? ಓಕೆ, ಇನ್ನೊಂದು ಸುಮ್ಮನೆ
ಅದೇ ಅದೇ.
ಹ್ಞೂ ಸರಿ.
ಹಾಂ ಇನ್ನೊಂದು ಶೇಡ್ ನೋಡೋಣ ಅಂತ. ನೋಡಿ ಇಲ್ಲಿ ಓಕೆ, ನೋಡಿ ಯಾವ್ದು ಮ್ಯಾಚಿಂಗ್ ಆಗುತ್ತೆ ಈಗ. ಗೊತ್ತಿಲ್ಲ, ಕೇಳಬೇಕು.
ಒಂದು ಕಾಲ.
110 ಹೇಳಿ.
110, ಯಾಕೆಂದರೆ ಫುಲ್ಲು ಇದು ಹೊಲ್ಸ್ಕೊತೀನಿ, ಆಫ್ ಬೇಡ.
ಇದು ಪಾಚ್ ಕಲರ್ ಚೆನ್ನಾಗಿರ್ತದಲ್ಲ ಎಲ್ಲದಕ್ಕೂ.
ಅಕಸ್ಮಾತ್ ಸೆಟ್ಟಾಗಿಲ್ಲ ಅಂದರೆ ಆ ಥರ ಸೀರೆ ತೊಗೊಂಡ್ರಾಯ್ತು.
ಇನ್ನೊಂದು ಇದು ನನಗೊಂದು
ಹಾಂ ಆಯಿತು.
ಪೀಸ್. ಹೌದು,
ನಿನಗೆ ಒಂದು ಸಾಕಾ? 1 ಮೀಟ್ರು?
ಅಷ್ಟೇನೆ ಅಷ್ಟೇನೆ, ಒಂದು ಕಾಲು.
ನಾನು 110 ಹಾಕ್ಕೊಂಡಿದ್ದೀನಿ.
ಎರಡು 110.
ಹಾಂ, ನಂದು ಅಷ್ಟೇ. ಅದೇ.
ನಿಂಗೂ 110?
ಹಾಂ, ಅಷ್ಟೇ.
ಹೌದಾ? ಓಕೆ ಆಯಿತು.
ಬೇರೆ.
ಅಷ್ಟೇ ಸರ್, ಇನ್ನೇನಿಲ್ಲ. ಇದು ಇನ್ನೊಂದು ಬೇಗ ಮುಗ್ದೋಯ್ತಲ್ಲ ನಮ್ಮದು ಕತೆ.
ನನಗೊಂದು ಹಾಕು.
ನೋಡ್ದೋ, ನೋಡಿದ ತಕ್ಷಣ ಸಿಕ್ತು, ಸಿಕ್ಕಿದ ತಕ್ಷಣ ಹಾಕ್ಕೊಂಡು ಚೆನ್ನಾಗಿರೋ ಸಿಕ್ತು. ಈಗ ಹೊಲಿಸ್ಕೊಬೇಕು, ಅದೊಂದೇ ಇವಾಗ ಬಂದಿರೋದು. ನೋಡೋಣ, ಈಗ ಹೋಗ್ತಾ ಕೊಟ್ಬಿಟ್ಟು ಸ್ಟಿಚಿಂಗು ಕೊಟ್ಬಿಟ್ಟು ಬರಬೇಕು.
ಬೇಡ ಗೀತ, ನನಗೆ ದುಡ್ಡು
ಗೊಂಬೆಗಳಿದೆ, ತೋರಿಸ್ತೀನಿ ನೋಡಿ. ಶಿವರಾತ್ರಿ ಹಬ್ಬ ಬರ್ತಾ ಇದೆಯಲ್ವಾ, ಅದಕ್ಕೋಸ್ಕರ ಪಟ್ಟದ ಗೊಂಬೆಗಳೆಲ್ಲ ರೆಡಿ ಆಗಿದೆ ನೋಡಿ. ಪಟ್ಟದ ಗೊಂಬೆ ಅಂತಲ್ಲ, ಒಟ್ಟಿನಲ್ಲಿ ಗೊಂಬೆಗಳು. ಪಟ್ಟದ ಗೊಂಬೆ ಅಂದ್ರೇ ಅದೇ ಬೇರೆ ಥರ. ಈ ಅದೇ ಎಷ್ಟು ಮುದ್ದಾಗಿದೆ, ತುಂಬ ಚೆನ್ನಾಗಿದಲ್ಲ, ಬ್ಯೂಟಿಫುಲ್. ಬೇಗ Shopping ಮುಗೀತು, ಅದೊಂದೇ ಬೇಜಾರು. ಇನ್ನೊಂದು ವಿಚಾರ ಏನು ಗೊತ್ತಾ, 10 ದಿನ 15 ದಿನ ಪಾರ್ಕ್ ಬಂದ್ ಅಂತೆ, ಕ್ಲೋಸ್, ಪಾರ್ಕಿಗೆ ಹೋಗೋಕ್ಕಿಲ್ಲ, ಹೋಗಂಗಿಲ್ಲ. ಅದೊಂದು ಬೇಜಾರಾಗ್ತಾ ಇದೆ ನನಗಂತೂ. ಹಂಗೆ ಪಾರ್ಕಿಗೆ ಹೋಗಂಗಿಲ್ಲ, ಅದೊಂದು ಬೇಜಾರಾಗ್ತಾಯಿದೆ. ಹೆಂಗೆ ಮನೇಲಿ ಕಾಲ ಕಳೆಯೋದು ಅಂತ. ಏನಮ್ಮ ಇಷ್ಟು ಬೇಗ ಮುಗ್ದೋಯ್ತಲ್ಲಮ್ಮ, ಬಂದಿದ್ದ ಕೆಲಸ ಅಲ್ಲ
ಚಕ್ಕರ್ ಮಾಡ್ಬಿಟ್ಟು ಬರುವ ನಡೆ.
ಮಡಗ್ಬಿಟ್ಟು ಎಲ್ಲಿಗೆ ಬರುವ, ಪಾರ್ಕ್ ಕ್ಲೋಸು.
ಇನ್ನೊಂದು ಇರೋದಲ್ಲ ಪಾರ್ಕ್.
ಹಾಂ, ಅಯ್ಯೋ ಅದೆಲ್ಲ ಬೋರ್ ಅನಿಸುತ್ತೆ. ನೋಡಿ ಅಜ್ಜಿ, ನಾನು ಚಿಕ್ಕ ವಯಸ್ಸಿಂದ ಅಜ್ಜಿ ನೋಡ್ತಾನೇ ಬೆಳೆದಿದ್ದೀನಿ.
ಪಾಪ.
ಸುಮಾರು ಅಜ್ಜಿ ಆಯುಷ ಆರೋಗ್ಯ ದೇವ್ರು ಕೊಟ್ಟು ಕಾಪಾಡಲಿ ಅಜ್ಜಿ ನಿಮ್ಮನ್ನ.
ಒಂದು 40 ವರ್ಷ ನೋಡಿ ನೀನು ನೋಡ್ತಾ ಇದ್ದೆ.
40 ವರ್ಷದಿಂದನೂ ನಾವು ಚಿಕ್ಕವರಿಂದನೂ ನೋಡ್ತಾನೆ ಇದ್ದೀವಿ ಅಜ್ಜಿನ.
ಹಾಂ, ಆಯ್ತು.
ನೋಡಿ, ಆ ಏಜ್ನಲ್ಲೂ ಅಜ್ಜಿ ಇನ್ನೂ ವ್ಯಾಪಾರ, ಅದೇ ವ್ಯಾಪಾರ, ಸೇಮ್ ವ್ಯಾಪಾರ, ಕಳಕೈ ವ್ಯಾಪಾರ ಇದೇ ಜಾಗದಲ್ಲಿ ಅಷ್ಟು ವರ್ಷದಿಂದ. ನಾವು ತುಂಬ ಚಿಕ್ಕ ಚಿಕ್ಕವರಿದ್ದಾಗ ನೋಡ್ತಾ ಇರೋದು, ಅಲ್ಲಿಂದ ಇಲ್ಲಿವರೆಗೂ.
ಕ್ವಾರ್ಟರ್ಸ್ಗೆ ಸ್ಕೂಲ್ಗೆ ಹೋದೆ.
ಕ್ವಾರ್ಟರ್ಸು ನೋಡಿ, ನಾವು ಓದಿದ ಸ್ಕೂಲು ಪೊಲೀಸ್ ಕ್ವಾರ್ಟರ್ಸ್. ಬಾಲ್ಯದ ನೆನಪು ಅದರಲ್ಲಿ ಹೇಳ್ತೀನಿ, ಓಕೆನಾ? ಒಂದ್ಸಲಿ ನಮ್ಮ ಸ್ಕೂಲ್ ಹತ್ರಕ್ಕೂ ಕರ್ಕೊಂಡು ಹೋಗ್ತೀನಿ, ಚೆನ್ನಾಗಿರುತ್ತೆ. ಈಗೆಲ್ಲ ಚೇಂಜ್ ಆಗಿಬಿಟ್ಟಿದೆ, ಹಳೆ ಥರ ಇಲ್ಲ, ಎಲ್ಲ ಡೆಮಾಲಿಷ್ ಮಾಡಿಬಿಟ್ಟು ಸ್ಕೂಲು ಒಳ್ಳೆ ದೊಡ್ಡ ಸ್ಕೂಲ್ ಕಟ್ಟವ್ರೆ, ಬಿಲ್ಡಿಂಗ್ ಗಟ್ಟಲೆ ಕಟ್ಟವ್ರೆ. ಅವಾಗೆಲ್ಲ ಬೇರೆ ಥರ ಇತ್ತು. ಅದೆಲ್ಲ ಹಾಗೆ ಇದ್ದಿದ್ರೆ ಒಂಥರ ಮೆಮೊರಿ ಚೆನ್ನಾಗಿರೋದು. ಆದರೆ ಏನು ಮಾಡೋದು, ಭಾಳ ಸುಸ್ತಾಯಿತು. ಬೇಕ್ರಿಗೆ ಬಂದಿದ್ದೀವಿ, ತೋರಿಸ್ತೀನಿ ರೀ.
ಗೀತಾ, 35, 30.
ಹಾಂ ಅಮ್ಮ, ಯಾವುದು? ಓಕೆ ಅಮ್ಮ, ಈಸ್ಕೊ. ರಸ್ಕ್ ಬೇಕಾ ನಿಮಗೆ? ಓಕೆ, ರಸ್ಕ್ 50 50 50.
ನಿನಗೆ
ಹಾಂ ಹಾಂ, ನನಗೆ 50. ಇದು ಕೇಕ್ ನನ್ನ ಫೇವ್ರೇಟ್. ನಂಗೆ ಚಾಕ್ಲೇಟ್ ಕೇಕ್ ಅಂದರೆ ಇಷ್ಟ ಇತ್ತು. ನಾನು ಇದುವರೆಗೂ ತಿಂದೇ ಇಲ್ಲ ಇದನ್ನು. ಚೆನ್ನಾಗಿದೆ ಅಲ್ಲ ಕೇಕ್? ನೋಡಿ ಎಷ್ಟು ಸಖತ್ತಾಗಿದೆ.
ಕೊಡಪ್ಪ.
ಎಲ್ಲ ಒಂದೇ ಕಡೆ ಇದು ಮಾಡಿ. ಅದು ನಾನು ಕೊಡ್ತೀನಿ, ನಿನಗೆ ಮಾತ್ರ ನೀ ತಗೋ.
ಬೇಡ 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 ಬೇಡ, ಕೊಡಪ್ಪ ನೀನು.
ಬೇಡ ಬೇಡ ಬೇಡ.
ಅದು ಕೊಡು, ಅದು ಲೆಕ್ಕ ಕೊಡು.
ಕುಕ್ಕೀಸ್
ಅದೇ ಅದು ಎಷ್ಟಾಯ್ತು? 30, 30,
ಇದರಲ್ಲಿ ತುಂಬ ಚೆನ್ನಾಗಿರೋದು ಅಂದರೆ ಇರಿ ಹೇಳ್ತೀನಿ.
100
ನಾನು ಇನ್ನೊಂದು ಬೇಕ್ರಿಯಲ್ಲಿ ತಗೊಳ್ಳೋದು, ಅದು ಇದರಲ್ಲಿ ಇಲ್ಲ.
5 ರೂಪಾಯಿ ಬಿಡು. ಈ ಕಾರ್ನಿಗೆ ಬರಬೇಕು ನಾವು. ಅಲ್ಲಂತ ಆಯ್ತು, ಯಾವಾಗ ಅಲ್ಲಿ ನೋಡಿಲ್ಲ ನಾವು ಯಾವತ್ತೂ.
ಇದೇ ಫಸ್ಟ್ ಟೈಮ್ ಈ ಬೇಕ್ರಿಗೆ ಬರ್ತಾ ಇರೋದು ನಾವು.
ಅದಕ್ಕಿಂತ ತಗವ ತಳಿ ಅಂತ ಬಂತು. ನೋಡ್ಬಿಟ್ರೆ ಇಲ್ಲಿ ಇಲ್ಲೇ ಯಾವಾಗ ನೀನ್ ತಗೋ.
ಓಕೆ, ಈಗ ಬನ್ನು ಮತ್ತು ರಸ್ಕು ಬ್ರೆಡ್ ತಗೊಂಡಿದ್ದಾರೆ ಅಮ್ಮ. ಅಮ್ಮ ಹುಷಾರು. ಚೆನ್ನಾಗಿದೆ.
ಕೇಕ್ ಯಾಕೆ ಬೇಕು? ಕೇಕ್ ಯಾಕೆ ಬೇಕು ಹೇಳು.
ಚೆನ್ನಾಗಿದೆ
ಇನ್ನೇನ್ ಬೇಕು?
ಅಷ್ಟೇ.